ಜೈ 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 ಸಿದ್ದರಾಮಯ್ಯಕ್ಕೆ, ಡಿ ಕೆ ಶಿವಕುಮಾರ್ಗೆ, ಮಲ್ಲಿಕಾರ್ಜುನ್ ಖರ್ಗೆಗೆ, ಮಲ್ಲಿಕಾರ್ಜುನ್ ಖರ್ಗೆಗೆ, ಸಿದ್ದರಾಮಯ್ಯಕ್ಕೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆಗೆ.
ತೆಗಿತಾ ಇದ್ದೀರಾ, ನಾವು ಕೆಳಗಡೆ ಕೂತಿದ್ದೀವಿ.
ಆಯ್ತಪ್ಪ, ಇಲ್ಲೇ ಬರ್ತೀವಿ. ಸಿದ್ದರಾಮಯ್ಯ ಅವ್ರಿಗೆ, ಸೋಮಣ್ಣ ಅವ್ರಿಗೆ,
ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
Hello hello hello. ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಣ್ಣಕ್ಕೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ.
ನಾವೇನ್ ಮಾಡಕ್ಕಾಗ್ತಾ ಇದೆ?
ಮುಂದಕ್ಕೆ ಹೋಗಿ ನಿಂತಿದ್ಯಾ? ಕೊಡಿ ಕೊಡಿ ಮೈಸೂರು. ಬೋಲೋ ಮಲ್ಲಿಕಾರ್ಜುನ್ ಖರ್ಗೆಗೆ. ಜೈ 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 ಜೈ.
ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ರಾಜಕೀಯ ಸಾರ್ವಭೌಮ ಸಿದ್ದರಾಮಯ್ಯನವರಿಗೆ, ಬಲೋ ಡಿ ಕೆ ಶಿವಕುಮಾರ್ ಕಿ, ಬಲೋ ಪರಮೇಶ್ವರ್ ಕಿ, ಬಲೋ ಮಲ್ಲಿಕಾರ್ಜುನ್ ಖರ್ಗೆ ಕಿ, ಎಂ ಕೆ ಸೋಮಶೇಖರ್ ಕಿ, ಬಲೋ ಎಂ ಕೆ ಸೋಮಶೇಖರ್ ಕಿ, ಬಲೋ ಪ್ರಿಯಾಂಕಾ ಗಾಂಧಿ ಕಿ, ಬಲೋ ಸೋನಿಯಾ ಗಾಂಧಿ ಕಿ. बोलो सिद्धरामैया महाराज की, बोलो एच माधवप्पा की,
बोलो कांग्रेस पार्टी के, बोलो कांग्रेस पार्टी के, बोलो कांग्रेस पार्टी के, सिद्धरामಣ್ಣ के, डी के शिवकुमार जी के।
ಏನು ಮೂರು ಕ್ಷೇತ್ರದ ಜನತೆಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕೆಂದರೆ ಇದೇ ನಿಜವಾದಂಥ ಸತ್ಯ. ನಾವು BJP JDS ಎರಡು ಒಂದಾಗ್ಬಿಟ್ಟಿದೆ, ಎರಡು ಒಂದಾಗೋಯ್ತು. ಸಿದ್ದರಾಮಯ್ಯನ ಮೇಲೇನೋ ಆರೋಪಗಳನ್ನ ಮಾಡಿಬಿಟ್ಟಿದ್ದೀವಿ, ಕಾಂಗ್ರೆಸ್ ಹೊರಟೇ ಹೋಯ್ತು, ನಾಳೆನೇ ಮುಖ್ಯಮಂತ್ರಿ ಬದಲಾವಣೆ ಆಗೋಯ್ತಾರೆ, BJP JDS ಬಂದು ಆಡಳಿತ ಮಾಡಿಬಿಡ್ತಾರೆ ಅಂತ ಕುಣ್ತಾ ಮಾಡ್ಕೊಂಡಿದ್ರು. ಆದರೆ ಜನತೆ ಸರಿಯಾದಂಥ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಮೂರೂ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ಕಾಂಗ್ರೆಸ್ಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಆ ಯೋಜನೆಗಳು, ಸಿದ್ದರಾಮಯ್ಯನವರ ಬಡವರ ಪರವಾಗಿರುವಂಥ ಕಾಳಜಿ, DK Shivakumar ಅವರ ಶ್ರಮ, ಖರ್ಗೆಯವರ ದೂರಾಲೋಚನೆ ಇವೆಲ್ಲ ಕೂಡ ಇವತ್ತು ಕೈಗೂಡಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ತಕ್ಕಂಥ ಕೆಲಸಗಳನ್ನ ಮಾಡೋದಕ್ಕೋಸ್ಕರ ಮೂರು ಕ್ಷೇತ್ರದ ಮತದಾರರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ.
ಸರ್, ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿದೆ ಅನ್ಸ್ತಿದೆ ಸರಿ?
ಅದು ಗ್ಯಾರಂಟಿ ಯೋಜನೆಗಳು ಅದೇನೋ ಪ್ರಚಾರಕ್ಕಲ್ಲ, ಅದು ಬಡವರ ಮನವನ್ನು ತಲುಪಿದೆ. ಮನೆ ಕೆಲಸ 2000 ರೂಪಾಯಿಗೆ ಹೋಗಿ ತಿಂಗಳೆಲ್ಲ ಹೆಣ್ಮಗಳು ದುಡಿತಾಳೆ, 1000 2000 ರೂಪಾಯಿಗೆ ತಿಂಗಳೆಲ್ಲ ದುಡಿತಾರೆ. ಆ ಮಕ್ಳಿಗೆ ಎರಡು ಹೊತ್ತು ಊಟ ಕೊಡ್ತಾರೆ. ಅದರಲ್ಲಿ ಲೈಬ್ರರಿ ಓಪನ್ ಮಾಡಿದ್ರು, ಇನ್ಯಾರೋ ಗಂಡಂಗೆ ಸ್ಕೂಟ್ರು ತೆಗೆದುಕೊಟ್ರು, ಇನ್ಯಾರೋ ಒಡವೆ ಬಿಡಿಸ್ಕೊಟ್ರು, ಇನ್ಯಾರೋ ಸರ ಬಿಡಿಸ್ಕೊಂಡ್ರು, ಇನ್ಯಾರೋ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡ್ರು. ಜೊತೆಗೆ ಕೊಟ್ಟಂಥ ಯೋಜನೆಗಳು ಬಡವರಿಗೆ ಶಕ್ತಿಯನ್ನು ತಂತಾ ಇರ್ತಕ್ಕಂಥ ಕೆಲಸಗಳಿದ್ದಾವೆ.
ಎಷ್ಟೋ ಜನ ಕರೆಂಟ್ ಬಿಲ್ ಕಟ್ಟಕ್ಕಾಯ್ತಿರ್ಲಿಲ್ಲ ಅಣ್ಣ.
ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋದ್ರಲ್ಲಿ 30% ಬಸ್ ಚಾರ್ಜ್ಗೆ ಹೊರ್ಟೋಗ್ತಿತ್ತು, ಅದು ಬಸ್ ಫ್ರೀ ಆಯಿತು, ಕರೆಂಟ್ ಚಾರ್ಜ್ ಎಲ್ಲ ಫ್ರೀ ಆಯಿತು.
ಕರೆಂಟ್ ಬಿಲ್ ಹೇಳಿ.
ಇದೆಲ್ಲ ಜನತೆ ಮನಸ್ಸಲ್ಲಿದೆ. ಮುಂದೇನೂ ಇನ್ನು 5 ವರ್ಷಕ್ಕೂ ಕೂಡ, ಇನ್ನು 3 ವರ್ಷಕ್ಕೆ ಎಲೆಕ್ಷನ್ ಆದರೆ ಕಾಂಗ್ರೆಸ್ ಜೈಬೇರಿ ಬಾರಿಸುತ್ತೆ. ಇವರಿಬ್ಬರು ನಾವಿಬ್ಬರು ಒಂದಾಗಿದ್ದೀವಿ, ಯಾವುದೋ ಕೆಲವು ಕಾರಣಗಳಿಂದ ಕೆಲವು ಸೀಟ್ ಗೆದ್ದು ಅಂತ ಕ್ಷಣಕ್ಕೆ ಕಾಂಗ್ರೆಸ್ ಹೊಟ್ಟೆ ಹೋಯ್ತು ಅನ್ನೋ ಥರ ಹೇಳ್ತಾಯಿದ್ರು. ಇವತ್ತು ಸರಿಯಾದಂಥ ಉತ್ತರವನ್ನು ಜನತೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣದ ಮತದಾರರಿಗೆ ನಾನು ಮನಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೇನೆ.
ಸರ್, ಏನು ಚುನಾವಣಾ ಪ್ರಚಾರದ ವೇಳೆಯಲ್ಲಿ ಸಿದ್ದರಾಮಯ್ಯ ಸಹಿತ ಕುಗ್ಗಿಸುವಂತ ಪ್ರಯತ್ನ ಮಾಡಿದ್ರು. ಅಂದ್ರೆ ಮೂಡ ವಿಚಾರ ಆಗ್ಬೋದು, ವಾಲ್ಮೀಕಿ ವಿಚಾರ ಆಗ್ಬೋದು, ವಕ್ಫ್ ಬೋರ್ಡ್ ವಿಚಾರ ಆಗ್ಬೋದು, ಎಲ್ಲ ಜನ ಉತ್ತರ ಕೊಟ್ಟರೆ ಅನಿಸ್ತಿದ್ಯಾ?
ನೋಡಿ, ಮೂಡಾದಲ್ಲಿ ಏನೇನೂ ಇಲ್ಲ. ಸೀನಿಯರ್ ಅಡ್ವೊಕೇಟ್ ರವಿವರ್ಮ ಕುಮಾರ್ ಅವ್ರ ಹತ್ರ ನಾನು ಭಾಳ ಹೊತ್ತು ಮಾತಾಡಿದೆ. ಏನೇನೂ ಇಲ್ಲ ಸೋಮಶೇಖರ್, ಅದು ಅಲ್ಲೆಲ್ಲ ಬರೀ ಸುಳ್ಳು ಹೇಳ್ತಾವ್ರೆ ಇವರು, ಪ್ರಚಾರ ಕೊಡ್ತಾವ್ರೆ, ಏನೇನು ಕೇಸಲ್ಲಿಲ್ಲ ಅಂತ ಹೇಳಿದ್ರು. ಅಂತ supreme court lawyer Singhvi ಏನೂ ಇಲ್ಲ ನೋಡಿ, ಇದನ್ನೆಲ್ಲ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ರು. ಎಲ್ಲರೂ ಕಾನೂನು ತಜ್ಞರುಗಳೆಲ್ಲ ಹೇಳಿದ್ರು. ಇವರು ಪ್ರಚಾರಕ್ಕೋಸ್ಕರ ಸಿದ್ದರಾಮಯ್ಯನವರು 20 ವರ್ಷ ಮಂತ್ರಿಗಳೇ ಆಗಿದ್ದಾರೆ, 40 ವರ್ಷದ ರಾಜಕಾರಣದಲ್ಲಿ. ಅವ್ರಿಗೆ ಸ್ವಂತ ಮನೆಯಿಲ್ಲ ಮೈಸೂರಲ್ಲಿ. ಜನ ನೋಡ್ತಿದ್ದಾರೆ, ಜನಕ್ಕೆ ಗೊತ್ತದು ಸತ್ಯ. ಇವರೆಲ್ಲ ಒಬ್ಬೊಬ್ಬರು ಒಂದೊಂದು ಕಡೆ ಆಸ್ತಿಗಳು ಮಾಡಿದ್ದಾರೆ. ಬೆಂಗಳೂರು ಒಂದಿಬ್ರು 3-4 ಜನ BJP ಅವ್ರದ್ದು ಆಸ್ತಿ, ಶಿವಮೊಗ್ಗದಲ್ಲಿ ಒಂದಿಬ್ರದ್ದು ಆಸ್ತಿ, ಚನ್ನಪಟ್ಟಣದಲ್ಲಿ ಒಬ್ರದ್ದು ಆಸ್ತಿ, ರಾಮನಗರದಲ್ಲಿ ಇನ್ಯಾರ್ದು ಆಸ್ತಿ, ಎಲ್ಲ ಕೋಟಿ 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 ಕೋಟಿಗಟ್ಟಲೆ ಆಸ್ತಿಗಳು ಮಾಡಿದ್ದಾರೆ. ಜನತೆಗೆ ಗೊತ್ತಿದೆ, ಜನ ಸರಿಯಾದ ತೀರ್ಮಾನ ಕೊಟ್ಟಿದ್ದಾರೆ.